ಏನ್ ಮಾಡ್ಲಿ ನಂಗಾಗಿ ಬಿಡಿ, ರೊಕ್ಕದ ಬಂಗಾರದ ಚಿಂತೆ ಇರ್ತದ. ಒಟ್ಟು ಬಂಗಾರ ಮತ್ತ ಅವ್ರ ರೊಕ್ಕ ಒಯ್ದು ಸುಮ್ ಬ್ಯಾಂಕಿಗೆ ಇಡ್ಲೆ, ಏನ್ ಮಾಡ್ಲತ್ತೀನಿ. ಹುಡುಗಂತಾನ ಮನ್ಯಾಗ ಇಡಬಾರ್ದೇವ, ತುಡುಗರು ಪಡುಗರು ಬರ್ತಾರ. ಮೊನ್ನೆ ಎಲ್ಲೆಲ್ಲೇ ಯಾವ ಊರಾಗ ಹೇಳಿದ, ಎರಡ್ ಊರಾಗ ಏನ ತುಡುಗಾಗ್ಯಾವ ಅಂತ. ಆ ನಿನ್ನ ಮಗಳ ಆಪರೇಷನ್ ಅದ, ನಿಮ್ದ ಹಂಗಾಗ್ಯದ ಹಿಂಗಾಗ್ಯದ ಅಂತ ಕರ್ಕರೆ ನಂಗ ಹೇಳಿ ರೊಕ್ಕ ಒಯ್ದಾರತ್ತ, ಹಂಗ ಮಾಡ್ತಾರಿವ ಬ್ಯಾಂಕಿಗೆ ಇಡುನ ಅಂತ ಹುಡುಗ ಅಂತದ. ಅದಕ್ಕ ಇಬ್ರದು ಜಾಯಿಂಟ್ ಮಾಡಿ ಇಡುನ ಅಂತ ಒಮ್ಮೆ ಅಂತಾನ, ಆ ಕಡೆಗೆ ನನ್ನ ಹೆಸ್ರಲ್ಲಿ ಇಡವ ಅಂತಾನ, ಆ ಕಡೆ ನಿನ್ನ ಹೆಸ್ರಲ್ಲಿ ಇಟ್ಕೋ ಅಂತಾನ. ಅದಕ್ಕ ಏನ್ ಮಾಡ್ಲಿ ಅನ್ನಕತ್ತೀನಿ, ಯಾವ್ದು ತಿಳಿಯವಲ್ ನನಗರ. ಯಾರನ್ನಾರ ಕೇಳ್ಬೇಕ್ ಶಾಣ್ಯಾರ್ನ. ಶಾಣ್ಯಾರ್ ಕೇಳಿದ್ರು ಅಯ್ಯೋ ಆಕಿನ ಮ್ಯಾಲ ರೊಕ್ಕ ರೂಪಾಯಿ ಅದಂತೆ ಸಂಜೆನ ರಾತ್ರಿ ನಮ್ಮ ಮುಕ್ಕೊಂಡ ಹುಡುಗಿ ಬಂದ್ರ ಹೆಂಗ್ ಮಾಡೋದು? ಅವ್ ಮಂದಿಗ್ ಹೇಳುದನು ಅದು ಒಂದ್ ತಪ್ಪನೆ. ಮಂದಿಗ್ ಹೇಳಿದ್ರ ಎಲ್ಲಾ ಕೇಳ್ಕೊಂಡ್ ಬಿಡ್ತಾರ. ಕೇಳ್ಕೊಂಡು ಅದನ್ನ ಯಾರನ್ನಾರ ಬ್ಯಾರೆದವ್ರನ್ನ ಕರ್ಕೊಂಡ್ ಬರ್ತಾರ, ಹಿಂಗ ಅವ್ರ ಹಿಂಗ ಇವ್ರಿಗೆ ಹಂಗ ರೊಕ್ಕ ಕೊಡ್ಬೇಕಂತ ಅಂತೇಳಿ. ಬಲಿ ಕಿಲಾಪ್ ಅಂಟಾವ ಈ ರೊಕ್ಕದ್ ಮಾತ್ರ ಬಲಿ ಚಿಂತೆ ಹತ್ತಿ ಬಿಟ್ಟದ ನನಗ. ದಾಳಿ ಹಿಡಿಲಿ ನೋಡೋಣ, ಹುಡುಗ ಬರ್ಲಿ, ಇಬ್ರೇ ನಾವ ತಾಯಿ ಮಗ ಕೂತು ಮನ್ಯಾಗ ವಿಚಾರ ಮಾಡಿದ್ರ ಆತ್. ವಿಚಾರ ಮಾಡಿ ಅವ್ ಹೆಂಗ ಅಂತ ನಂಗ ಬ್ಯಾಂಕಿಗೆ ಅಂದ್ರ ಬ್ಯಾಂಕಿನಾಗ ಇಟ್ಟು ಬಂದ್ರತ್. ಕಡಿಗೆ ಎಲ್ಲಾರ ಜಗಲಿದು ಬಂಡಿ ಗಿಂಡಿ ಕಿತ್ತಿ ಓಸು ಒಂದು ಅದ್ರಾಗ ತಾಮ್ರದು ಇಟ್ಟು ಇದು ಅದು ಕಳಿಸಿ ಗಿಂಡಿ ಅದ್ರಾಗ ಹಾಕಿ ಎಲ್ಲಾ ಹಾಕಿ ಅದ್ರಾಗ ಹಾಕಿ ಮುಚ್ಚಿ ಇಟ್ಟು ಬಿಟ್ರ ಆತ್. ಬೇಕಾದಾತು ಕೊಳಾಕ್ ಬರ್ತಾವ, ಅವಂಗೂ ಗೊತ್ತಿರ್ತಾವ ಮಗ್ಗ. ಈ ಸಸಿಗ್ ಗೊತ್ತಿಲ್ದಂಗ ತಾಯಿ ಮಗ್ಗಟ್ಟ ಗೊತ್ತಿರಂಗ್ ಮಾಡಿ ಇಟ್ಟು ಬಿಟ್ರ ಆತ್. ಕಡಿಗೆ ಬ್ಯಾಂಕ್ನ್ಯಾಗ ಅಂದ್ರ ಸ್ವಲ್ಪ ಇಟ್ರತ್ ಬ್ಯಾಂಕ್ನ್ಯಾಗ. ಬ್ಯಾಂಕಿನ ಮಾಹಿತಿನೇ ಗೊತ್ತಿಲ್ಲ ನಮ್ಗೆ, ಯಾರಿಗ್ ಗೊತ್ತ ಹೆಂಗ್ ಹೆಂಗ್ ಮಾಡ್ತಾರ ಏನೇನ. ನೋಡೋಣ ನಾಳೆಗ್ ಹೆಂಗ ಆಕೈತಿ.
ಯಾಕ ಅಕ್ಕಿ ಕೂತಿಯಲ್ಲ ಯವ್ವ?
ಕೂತೀನವ. ಯಾರ್ ನೀನು?
ನಾ ದೇವಕ್ಕೆ ಸೊಸಿ ದಳವಾಯಿ.
ಹೌದಾ?
ಮತ್ ಉಳಿಯಾಗಿ ಕಿತ್ತಕ್ರ ಬಾರ ಯವ್ವ, ನಾಲ್ಕನೂರ್ ರೂಪಾಯಿ ಪಗಾರ ಕೊಡ್ತದ. ಮಂದಿ ಉಳ್ಳಾಗಡ್ಡಿ ಹಚ್ಚಾಕ್ ಬಂದಾರ, ಅಗಿ ಕಿತ್ತರ್ ಸಿಗಲ್ಲಾಗ್ಯಾರ.
ಹ್ಮ್, ಏನ್ ಮಾಡ್ಬೇಕವ ಈ ಕಿತ್ತಾಕ?
ಅಗಿ ಕಿತ್ತಾಕ ಹ್ಮ್ ನಾಲ್ಕನೂರ್ ರೂಪಾಯಿ ಕೊಡ್ತೀನಿ ಬಾ. ಮುನ್ನೂರ್ ರೂಪಾಯಿ ಪಗಾರ ಅದ, ನೂರ್ ರೂಪಾಯಿ ಹೆಚ್ಚಾಕ.
ಯಾವ ಕೆವ್ ನೀನು? ಹೆಂಗ್ ಕಾಣಕತ್ತಿ ನಿನ್ ಕಣ್ಣಿಗೆ?
ಯಾಕೆ ಯವ್ವ?
ಆ ಯಾರ ಮನಿ ಅಕ್ಕಿ ನೀನು?
ಯಾಕ
ಆ ಯಾರ ಮನಿ ಕೇಳ ನೋಡೋಣ.
ದೇವಕ್ಕೆ ಸೊಸಿ ಅಂದೆ ಕಿವಿ ಕೇಳಂತೀನಿ.
ಯಾವ ದೇಹಕ್ಕೆ ಸಸಿ?
ದಳವಾಯಿ.
ದಳ ದೇಹಕ್ಕಿನ ಸಸಿಯಾ?
ಹ್ಮ್.
ಹಾ, ಏನ ನಿಮ್ಮ ಅತ್ತೆ ಅದಾಳ ಏನ್ ಮನ್ಯಾಗ?
ನಮ್ಮ ಅತ್ನಿ ಹೇಳಿ ಕಳ್ಸಿದ್ರು.
ಹ್ಮ್, ಆಕಿ ಬರ್ತಾ ದೇಹಕ್ಕೆ ಅವತ್ತ.
ಹ್ಮ್.
ಬೇಸಿದ್ದಂಗದಿ ಅಲ್ಲಿ ನೀನು, ಶಾಣಕ್ಕಿದ್ದಂಗದಿ. ನಾ ಏನ ಕೆಲ್ಸಕ್ ಬರಂಗ್ ಕಾಣ್ತೀನಿ ನಿನಗ? ನಾಕ್ ನೂರ್ ರೂಪಾಯಿ ಪಗಾರ ಕೊಡ್ತೀನಿ, ಎಗಿ ಕಿತ್ತಾಕ್ ಬಾ ಅಂತಿದಿ. ಆ
ಕೆಲ್ಸಕ್ ಬರಂಗ್ ಕಾಣ್ತಿ, ಮನುಷ್ಯ ಆಗತ್ತೆ ಅದಿ, ಬಂದ್ ಹೇಳಾಕತ್ತೀನಿ ಕೆಲ್ಸಕ್ ಬರ್ತಾರ ಅಂತ ಹೇಳಿ.
ಏನ ಮನ್ಸಾಗತ್ತೈತಿ ಮನ್ಸಾಗತ್ತಿ ಎಲ್ಲಾರು ಇರ್ತಾರ, ಎಲ್ಲಾರು ಕೆಲ್ಸಕ್ ಬರೋರ್ ಇರ್ತಾರನು?
ಹ್ಮ್.
ಆ
ಬರ್ಲಿಕ್ಕ ಬಿಡಲ್ಲ ಅಲ್ಲಿ ಅಂತ ಹೇಳು.
ಏ ಬೇಸಿದ್ದಂಗದಿ ನೀನು. ಅಲ್ಲ, ನನ್ ರೊಕ್ಕ ನಾಕ್ ನೂರ್ ರೂಪಾಯಿ ಪಗಾರ ಐತಿ, ನನ್ ರೊಕ್ಕನ ಎಲ್ಲಿ ಇಡ್ಲಿ ಏನ್ ಮಾಡ್ಲಿ ಅನ್ನಂಗ ನನಗ್ ತೇರ್ಲಿ ಚಿಂತೆ ಇರ್ತದ. ಹಗ್ಲಿ ರಾತ್ರಿ ನಿದ್ದಿ ಮಾಡಲ್ಲ, ಬಂಗಾರ ಬೆಳ್ಳಿ ರೊಕ್ಕ ರೂಪಾಯ ಎಲ್ಲಿ ಇಡ್ಬೇಕಂತ ಹೇಳಿ.
ಅಯ್ಯ, ಬಡ್ರ ಕಡೆ ಯಾವ ದಾನ ಮಾಡು, ಎಲ್ಲಿ ಯಾಕೆ ಇಡ್ತಿದಿ?
ಆ ದಾನ ಎದಕ್ ಮಾಡಕ್ ನನಗೇನ್ ಹಿಂದ ಇಲ್ಲ ಏನ್ ಯಾರು ದಾನ ಮಾಡಾಕ?
ಮತ್ತೆ ಎಲ್ಲಿ ಇಡ್ಲಿ ಅಂತ ಹೇಳ.
ಆ ಮಗ ಅದಾನ, ಸೊಸಿ ಅದಾಳ, ಮೊಮ್ಮಕ್ಳನ್ನ ಹಡ್ಯಾಕ್ ಹೋಗ್ಯಾಳ, ಮೊಮ್ಮಕ್ಳು ಬರ್ತಾರ. ಆ ಅಟ್ಟೆಲ್ಲ ಇಟ್ಕೊಂಡು ಏನ್ ಮಾಡ್ಲತ್ ನಾ ಚಿಂತೆ ಮಾಡಾಕತ್ತೀನಿ. ನೀನ್ ಇದ್ರ ಅಗಿ ಕಿತ್ತಾಕ್ ಬರ್ತೀನಂತ ಕೇಳಾಕ್ ಬಂದಿದೆ, ಅಗಿ ಕಿತ್ತಾಕ್ ಬರಂಗ ಕಾಣ್ತೀವಿ ಏನ್ ನಾವ್ ನಿನಗ?
ಏ ಯಾಕತ್ತಿ ದಗದ್ ಕೇಳಾಕ್ ಬಂದ್ರ ನೀ ಏಟ್ ಮಾತ್ ಮಾತಾಡ್ತೀಯ?
ಆ
ಅಯ್ಯೋ ಅಲ್ಲಿ ಅಂತ ಹೇಳು.
ಏ ಅದ್ ದಗದಕರ ನಿನ್ಗ ಯಾರಾಕಿ ಹೇಳದಕ್ಕೆ ನಿಮ್ ಅತ್ತಿನ ತಲಿನೇ ಬೋಳತ್ತೀನಿ, ದಗದಕ್ ಬರ್ತೀನಿ ನಾನು? ನಾನು ಕೇಳಾಕ್ ಕಳ್ಸಿಲ್ಲ ಆಕಿ ನಿಮ್ಮ ಅತ್ತಿ. ಆ ನನ್ ಹೊಲ್ದಾಗ ಹೊಲಸ್ ನಾರ್ತದ ಅಲ್ಲಿ ಇಪ್ಪತ್ತೆಂಟು ಆಳ್ಗೊಳದಾರ, ಹೊಲಕ್ ಹೋಗಲ್ಲ ನೋಡಾಕ. ಆ ಕೆಲ್ಸಕ್ಕ ಕರ್ದ್ ಬಾ ಬಂದಾಳೆ, ನೀನೇ ಬಂದಿ ಗೊತ್ತಿಲ್ದಾನೆ.
ಕರ್ದ್ ಬಾ ಅಂದ್ರು ಬಂದೇನ.
ಹ್ಮ್ ಹೇಳ ಕರ್ದ ಬಾ ಅಂತ ಗೊತ್ತದೇ ನೋಡ್, ಬೇಸಿದ್ದಂಗದಿ ನೀನು. ಊರಾಗರ ನಾಕ್ ಮಂದಿ ಯಾರ ಕೇಳ್ಯಾರು, ಇಡೀ ಊರ್ ಮಂದಿಗೆ ಗೊತ್ತದ ಆಕಿ ಎಲ್ಲಿ ಬರೋದಿಲ್ಲ ದಗದಕ್ಕ ಅನ್ನೋದು. ಆ ನಾವು ಹಗಲಿ ರಾತ್ರಿ ಚಿಂತೆ ಮಾಡಾಕತ್ತೀವಿ ರೊಕ್ಕದ ಬಗ್ಗೆ, ಏನ್ ಮಾಡೋನು, ಎಲ್ಲಿ ಇಡೋನು, ಬ್ಯಾಂಕ್ನಾಗ ಇಡೋಣ, ಅಡಕಲ್ ಗಡಿಗ್ಯಾಗ ಇಡೋಣ, ಏನ ಮನ್ಯಾಗ ಟಿಜುರಾಗ ಇಡೋಣ, ಮತ್ತ ನಮ್ ಸೊಸೆ ಅಂದ್ ಬರ್ತಾಳ, ಕೈ ಆಡ್ತಾಳ, ಏನ್ರ ಮಾ ಆಕಿನ ಒಯ್ದು ಅವ್ರ ಮನಿಗ್ ಒಯ್ದು ಕೊಟ್ರ ಏನ್ ಮಾಡ್ಲಿ ಅಂತ ನಾವೊಂದ್ ಚಿಂತೆ ಮಾಡ್ತೀನಿ.
ಎಲ್ಲಾರ್ಗು ಒಂದೊಂದ್ ಚಿಂತೆನೆ ಹೇಳ, ರೊಕ್ಕ ಇದ್ದ ಇದ್ಗಳು ಎಲ್ಲಿ ಇಡ್ಲಿ ಅಂತೀರಿ. ಅದ ದಾನ ಧರ್ಮ ಮಾಡಿದ್ರ ನಾಳೆ ಹೋದ್ರ ನಿಮ್ ಹೆಸರು ಬರ್ತಾರ.
ದಾನ ಧರ್ಮ ಯಾಕ್ ಮಾಡೋಣ? ಕಷ್ಟಪಟ್ಟು ದುಡ್ದಿ ಮೊದಲ್ ನಾವು ಇಂತ ಬಂಗಾರ ಕಾಣ್ತೀನಿ ಇಲ್ಲ, ಇಂತ ರೊಕ್ಕ ನೋಡ್ತೀನಿ ಇಲ್ಲ ಅಂತಿದ್ದೆ ನಾನು ಮೊದಲ. ಅಷ್ಟ್ ಬಡ ಬಡತನ ಇತ್ ನಂದು, ರಗಡ್ ಕಷ್ಟ ಬಿಟ್ಟಿನಿ, ದೇವ್ರ ಕೊಟ್ಟಾನ ಈಗ ನನಗ. ಹೇಳ ನಮ್ಗ ನಮ್ಗ ಎತ್ತಲ್ಲ ಅಂತ ಹೇಳಿ ಹೊಲ್ದಾಗ ದಗದ ಅಲ್ಲೇ ಕೂತದ ಆಳ್ಗಳ ಮ್ಯಾಗ. ಅದ್ ನೋಡು ಹುಡುಗ ಹೋಗ್ಯದ, ಗಂಡ ಮಕ್ಳಿಗೆ ಮಾತ್ ಕೇಳ್ತಾರ ಹೆಣ್ಮಕ್ಳ ಅಲ್ಲಿ ಕೂಲಿ ಆಳ್ಗಳು. ಅದ್ ಹೋಗಿ ಎಲ್ಲಾರ ಕೈಯಾಗ ಮೊಬೈಲ್ ಹಿಡ್ಕೊಂಡ್ ಒಂದ್ ಗಿಡದ ನ್ಯಾಳಿ ಕುಂದಿರ್ತದ ನನ್ನ ಮಗ. ಅವ್ರು ಕೂಲಿಯಾರ ಅವ್ರು ಮಾಡಿದಟ ಬಂತು, ಬಿಟ್ಟಾಟ ಬಂತು, ಪಗಾರ ಅವ್ರಿಗೆ ಕೊಡುದು ನಾವು. ನಮ್ಗ ಹೋಗುದ್ ಈಗ್ಲಾರ್ಕ ನಾ ಹೋಗಂಗಿತ್ತಂದ್ರ ಹಿಂಗ್ಯಾಕಾಗಿತ್ತು, ರಗಡ್ ಐತ್ ನಮ್ಗ. ದೇವ್ರ ಕೊಟ್ಟ ಮರ್ದಾನ ಅದನ ಒಂದ್ ರೊಟ್ಟಿ ದೇವ್ರ ನೆನ್ಸ್ಗೋತ ತಿತ್ತಿ ಕಷ್ಟಪಟ್ಟಿವಿ, ಕೊಟ್ಟಾನ ಈಗ ತಿಂತೀವಿ. ಏನ್ ಮಾಡೋನು ನಮ್ಗ ನೀಗದಲ್ಲ ಎಲ್ಲಿ ತಂದಿಟ್ಟಿ? ಮತ್ ಯಾರು ಊರಾಗ ಮಂದಿನೇ ಇಲ್ಲ, ನಾ ನಾನೇ ಇದೀನಿ ಏನ?
ಮಂದಿ ಎಲ್ಲವೇ ಹೊತ್ತಾಗಿ ಬಂದಿ ನಾನು, ಯಾರು ಕಾಣಲ್ರಿ ಮಂದಿ. ನಿಮ್ ಚೈನಾಗರ ಹೇಳಿದ್ರ ಬರ್ತಿದ್ರು, ಅದಕ್ಕ ಬರ್ತಾಳೇನೋ ಅಂತ ಬಂದೆ.
ಎಲ್ಲಿಯವ ನಮಗಂತ ನೀಗದ ನೋಡಿ ಬೇಸಿದ್ದಂಗದಿ. ಯಾಕ ನೀನ್ ಹೋಗಂಗಿಲ್ಲ ಏನ್ ಕೆಲ್ಸಕ್ಕ?
ಹೋತಿ ನಾನು ಕೆಲ್ಸಕ್ಕ, ನಮ್ಮ ನಮ್ದ ಉಳ್ಳಾಗಡ್ಡಿ ಹಚ್ಚಕ್ ಬರೋ ಸಲ ಬಿಟ್ಟಿನಿ.
ನಿಮ್ದು ಉಳ್ಳಾಗಡ್ಡಿ ಹತ್ತಾಕ್ ಬರ್ತಾರ ಮತ್ ಗ್ಯಾಂಗಪ್ಪ ಹಂಗ ಅಂತಾರಲ್ಲ, ಗ್ಯಾಂಗ್ನಾರ ಹೇಳ್ಬೇಕಿಲ್ಲ.
ಗ್ಯಾಂಗ್ನವ್ರ ಹಚ್ಚಾಕ್ ಬರ್ತಾರ, ಅಗಿ ಕಿತ್ತೋರ್ ಸಿಗಲ್ಲ
ಹ್ಮ್ ಈ ಗ್ಯಾಂಗ್ನಾಗ ಕುಡಿಲ್ಲ ನೀ?
ಗುಡಿನ ಗ್ಯಾಂಗ್ನಾಗ.
ಮತ್ತ ಕುಡಿದ್ರ ಅವ್ರನ್ನ ಗ್ಯಾಂಗಿನ ಮಂದಿನ ಕರ್ಕೊಂಡ್ ಕಿಸ್ ಮಾಡಿ ಹೋಗಲ್ಲ, ನಾಕ್ ಮಂದಿನ ನನ್ ಕೇಳಾಕ್ ಬಂದಿದಿ ಕಿತ್ತಾರ್ಗತ್ತನೆ. ಏ ನೀನ್ ತಲೆ ಕೆಟ್ಟದ್ದ ಅಲ್ಲ, ತಲೆ ಕೆಟ್ಟದ್ದ ಹೋಗು. ಬೇಸಿದ್ದಂಗದ ನಾನ್ ನಾ ಚಿಂತೆ ಮಾಡ್ಕೊತ ಕೂತೀನಿ, ಬಂದಾಳಿ ಇಲ್ಲಿ ಬರ್ತೀಯ ಯಾವ ಅಗಿ ಕಿತ್ತಾಕತ್ ಹೇಳಿ. ಎಲ್ಲಿಗೆ ಅಗಿ ಕಿತ್ತಾಕ್ ಬರ್ತೀನಿ ಹೋಗ್, ನಾ ಹೊಲ್ದಾನ ಅಗಿ ಕಿತ್ತಾಕ ಹೋಗಿಲ್ಲ. ಅದು ಉಳ್ಳಾಗಡ್ಡಿ ಡಂಕ್ ತುರ್ಕ್ಯಾರ ಸೀದಾ ತುರ್ಕ್ಯಾರ ಹೋಗಲ್ಲ ನೋಡಾಕ ಬಂದಾಳಿ ಇಲ್ಲಿ ಮಠ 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 ಮಧ್ಯಾಹ್ನದಾಗ ಅಗಿ ಕಿತ್ತಾಕ್ ಬಾಯವ ಅಂತ ಹೇಳಿ.
ಎಲ್ಲಾರ ಮನ್ಯಾಗ ಕೂತಿರ್ತಾ ಅದ ದಗದ್ ಕೇಳಾಕ್ ಬಂದ್ರ ನಿಂದ ಎಟ್ಟ ದಿಮಾಕ್ ಯಾಕಡೆ ಮಾತ್ರ ಮಾತಾಡ್ತೀಯಲ್ಲ.
ಯಾಕ ಹೆಂಗ್ ಕಾಣ್ತಾ ನಿನ್ ಕಣ್ಣಿಗೆ?
ಆ ಹ್ಮ್ ಮತ್ತ
ದಿಮಾಕ ಪಮ್ಮ ಕೂಡೆ ಮಾತಾಡ್ತಿ? ಆ ದಿಮಾಕ್ ಮಾತಾಡ್ತಿದಿ ಎಟ್ಟ ನಿಂದ ಮತ್ ಬರಂಗಿಲ್ಲತ್ತ ಹೇಳಿನಲ್ಲ.
ಬರ್ಲತ್ ಹೇಳಲ್ಲ, ಹಾಳಾಯ್ತು ಕುಂಬಳಾಯ್ತು ರೊಕ್ಕ ಎಲ್ಲಿ ಇಡ್ಲಿ ಅಡಕಲ್ ಗಡಿಯಾಗ ಇಡ್ಲಿ ಅಂತ ಹೇಳಿ.
ಹೌದ್ ಮತ್ತ ನಮ್ದ ಅಟ್ಟ ಐತಿ ಹೇಳಕತ್ತೀನಿ ನಾನು. ನೀ ಅಂತ ನನ್ನ ಕೇಳಾಕ್ ಬಂದಕಿ ದಗದಕ್ಕ.
ಹ್ಮ್ ಬೇಷ್ ಅದಿದಿ.
ಹಾ
ಇಪ್ಪತ್ತೆಂಟು ಮಾತು ಮಾತಾಡ್ತಿದ್ ಬರ್ಲವ ದಗದಕನ ಅಂದ್ರೆ ಹೇಳಕ್ ಬರುದಿಲ್ಲ ನಿನಗ.
ಹ್ಮ್ ಹಂಗಂದ್ರ ಕೇಳ್ತೇನೆ ನಾನು, ಹೇಳೇ ಹೇಳ್ತೀನವ. ರಗಡ್ ಐತೆ ಅವ್ನ ಅಂದ ನನಗ ಇಡಾಕ್ ಜಾಗಿಲ್ಲ ನಾ ಅಂತೀನಿ. ಬಾ ಯಾವ ಕೂತ್ ಏನ್ ಮಾಡ್ತಿ ಅಂತೀನಿ.
ನಮ್ಮ ಮನ್ಯಾಗ ತಂದಿಡು, ಇಡಕ್ ಜಾಗ ಇರ್ಲಿಕ್ಕ ಹಾ
ಹ್ಮ್ ಇಡ್ತೀನಿ ಬಾ. ಅದಕ್ಕ ಮಂದಿಗೆ ಕೊಡಾಕ ಇಡಾಕ ಗಳಿಸಿದೆ ನಾನು. ಹ್ಮ್ ಬೇಸಿದ್ದಂಗದಿ ನೀನು.
ನೋಡಲ್ಲ,
ನನಗ ದಿಮಾಕ ಪಮಾಕ ಕುಡೆ ಮಾತಾಡ್ತಿ. ಇದನ್ನ ಕಲ್ಸಾಳೆ ನಿಮ್ಮ ಮತ್ತ ಪದ್ಧತಿ ದೊಡ್ಡರ್ಗಿ ಸಣ್ಣರ್ಗಿ ದಿಮಾಕ ಸೊಕ್ಕ ಪಕ್ಕ ಕುಡೆ.
ನೀ ಎಟ್ ಮಾತ್ ಮಾತಾಡ್ತೀಯಲ್ಲ.
ಹಾ ನಾ ಮಾತಾಡ್ತೀನಿ.
ನನ್ನ ಕೇಳಾಕ್ ಬಂದೇನೋ ಮನ್ಯಾಗ ಇರ್ತಾಳ ದಗದಿರಲ್ಲ ಯಾವ್ದು, ಸುಮ್ ಮನ್ಯಾಗ ಕೂತಿರ್ತಾಳ ದಗದಿರ ಬಗಸಿ ಇಲ್ಲಾರತ್ತೆ ಕೇಳಾಕ್ ಬಂದಿನಿ ನಿನ್ನ.
ಹೌದ್ ಮತ್ತ ನನ್ ಕೇಳಾಕ್ ಬರ್ಬೇಕ ಅದಕ್ ನೀನು. ಹ್ಮ್ ದಗದಿಲ್ಲ ಬಗಸಿಲ್ಲ ಏನ್ ನಮಗ?
ಹ್ಮ್
ಹಾ ದಗದ ಬಗಸಿ ಹಾಕಿಲ್ಲ. ರೊಕ್ಕ ಎಣಸುದು, ಅವ್ನ್ ತೆಗೆದುಡುದು, ಮುಚ್ಚಿಡುದು, ಕಚ್ಚಿಡುದು ಇಲ್ಲ ಏನ್ ದಗದ್ ನನಗ? ಹಾ
ಎಟ್ ಸೊಕ್ಕೆ ಅವ್ನ ಎಂದ್ರ ದಗದ್ ಕೇಳಾಕ್ ಬಂದ್ರ ಹೋಗ ನಿನ್ ಪರ್ಸೆಂಟ್ ಹೋಗ ಕಡೆ, ನಿನಗೆ ಹೇಳಾಕ್ ಬರ್ತಾರ ಇನ್ನೇಮ್ ದಗದಕ್ಕ.
ನಿನಗ್ ಹೇಳಕ್ ಬಂದಿದ್ನೇನ್ ನಾನು?
ಹಾ ಮತ್ತೆಟ್ ಮಾತ್ ಮಾತಾಡ್ತಿದ್ದಿ, ನಿನ್ ತಕ್ಕ ರೊಕ್ಕ ನಿನ್ ತಕ್ಕ ಗಳಿಕೆ ಏನೇನ ನಿನ್ ಎಟ್ ಮಾತ್ ಮಾತಾಡ್ತಿದ್ಯಲ್ಲ.
ಹಾ ನನ್ಗ ಸೊಕ್ಕ ಪಕ್ಕ. ಹಾ ನಿನಗೆಲ್ಲಿ ಬಾಂದಿದ್ನೆ ನಮ್ಮ ಮನೆಗೆ? ಬಾಂದಿದ್ದೆ ನನ್ ಕರ್ಯಾಕ?
ದಗದ್ರ ಕುತ್ತಾತ್ ಬಂದೆ ಹೇಳಾಕ.
ಹಾ ದಗದೆಲ್ಲ ಕೂತಾಳ ಅಂದ್ರ ಕುಂದ್ರೋಡ ಏನ? ಕುಂದ್ರದೈತ್ ನಮ್ ಕೆಲಸ.
ಹೋದ್ರ ಇನ್ನೇಮ್ ಯಾರು ಬರ್ತಾರೇನು ಹೇಳಾಕ ನಡಿ.
ಹಾ ಕುಂದಿರ್ತೀನಿ ಹೋಗ. ನೀನೇ ಪರ್ಸೆಂಟ್ ಮಾರಕಿಲ್ಲ, ಪರ್ಸೆಂಟ್ ಮಾರಕಿಲ್ಲ ಒಯ್ದ ಕಡಿ. ಹೆಂಗ್ ಮಾತಾಡ್ತಾವ ದೊಡ್ಡರ ಸಣ್ಣರ? ನಾವ ಸೊಕ್ಕ ಪಕ್ಕ ಕುಡೆ ಮಾತಾಡ್ತಾ. ಮೂರ್ ಪರ್ಸೆಂಟ್ ಒಯ್ದು ಚಲೋ ಪದ್ಧತಿ ಕಲ್ಸಾಳ. ಯಾಕೆ ದೇವಕ್ಕೆ ಸಸಿ ಅಂತಿಕ್ಕಿ ಇದ ಪದ್ಧತಿ ಕಲ್ಸಾಳ ನಿಮ್ಮ ಅತ್ತಿ. ದೊಡ್ಡವ್ರಿಗೆ ಸಣ್ಣವ್ರಿಗೆ ಹಿಂಗೆ ಮಾತಾಡತ್ತ ಅಂತ ಪರ್ಸೆಂಟ್ ನೋಡ. ಮುಂಜಾನೆ ಯಾರ್ ಮಾಡಿ ಮಾರಿ ನೋಡಿ ನಾನು ನೋಡ್ ನಾನು. ಇದು ಒಳ್ಳೆ ಕಿಲಾ ಪಾರ್ಲರ್ಗ ಪಡ್ಸಂಟ ಅಲ್ಲ ಪಡ್ಸಂಟ ಅಲ್ಲ ಕುಂತಲ್ಗೆ ಬಂದ್ ಕಿಸಿನ್ ನನಗ ಮಾತಾಡ್ ಹೋಗೋದ ಆ ಪಡ್ಸಂಟ ಒಯ್ದು ನನಗ ಪಡ್ಸಂಟ ಅಂತ ಎಷ್ಟು ಸೊಕ್ಕ ಯಾವ ನಿನಗಂತ. ನೀವ್ ಆಕಿನ ಮನಿಗ್ ಕೂಳಿಗಿಡ್ ತಿಂದಿದ್ನೇನ ಯಾರಿಗ್ ಗೊತ್ತು? ಬೇಸಿದ್ದಂಗ ಅದಾಳ. ಆಕೆಗೆ ಹೊಕ್ಕಿನ ಚಂಜಿಕಾರ ಅತ್ತಿಗೆ ಹೇಳ್ತೀನಿ, ನಿನ್ನ ಸಸಿಗೆ ಹಿಂಗೆ ಕಲ್ತೇನ್ ಪದ್ಧತಿ ಅಂತ. ಕಿಮ್ಮತ್ಗೇಡಿ ಅಲ್ಲ ಕಿಮ್ಮತ್ಗೇಡಿ. ನಿಮ್ಮ ಅತ್ತಿ ಬರೋದಿ ಕಳದಿ, ನಿಮ್ಮ ಅತ್ತೆ ರೇಟ್ ಚಲೋ ಅದಾರ. ಬಂದಾಳಿಲ್ಲ ನನಗ ಅಯ್ಯ ಪಡ್ಚಂಟ ಪಡ್ಚಂಟ ಅಂತ ಕೆಟ್ಟಂಗ ಇದೇ ಚಿತ್ರ ಆತಲ್ಲ. ನನ್ ಕೆಲ್ಸಕ್ ಕೇಳಾಕ್ ಬಂದ್ಲು. ಹಾ ಈ ಅಂದ್ ನನಗ ಪಡ್ಚಂಟ ಅಂತ ಹೇಳಿ ಅಂದ್ ಹೊಕ್ಕಾಳ. ಹೆಂಗ್ ಬೇಕ್ ಹಂಗ ಮಾತಾಡಿ ಎಷ್ಟ್ ಸೊಕ್ರತ. ಏ ಸಾವಿತ್ರವ ಕುತ್ತಿಯ
ವಾ ಅಕ್ಕ, ಕೂತೀನಿ ನೋಡ ನೀನ್ ಅಕ್ಕ.
ಈ ಎಲ್ಲಿ ಹೋಗಿಲ್ಲ ನೀವತ್ತ?
ಯಾಕ ಇಲ್ಲ, ನಾನು ಇವತ್ ಬೇಸರ್ಲ ಶಾಂತಿ ಪತಿ ಮಾಡ್ಕೊಂಡ್ ಬರ್ಬೇಕು.
ಹೌದಾ?
ಹ್ಮ್, ಕುಂದ್ರ ಕುಂದ್ರ.
ಈಗ ಏನ ನನಗ ತಲಿನೇ ಕೆಟ್ಟಂಗ ಆಗ್ಯದ, ಹುಚ್ಚ ಹಿಡ್ದಂಗ ಆಗ್ಯದ ನೀನ.
ಯಾಕ?
ಈಗ ಕುತ್ತೀನಿ ಮನಿ ಮುಂದ್ ಕುರ್ಚದ ಮ್ಯಾಗ.
ಹ್ಮ್
ಅದು ಯಾವಕ್ಕೆ ಅವ ಬಂದಿದ್ಲ ನನಗ ಕೆಲ್ಸಕ್ ಕೇಳಾಕ.
ಹ್ಮ್
ಏನೋ ದಳವಾಯಿ ದೇವಕ್ಕೇನ್ ಸಸಿ ಅಂತ ಅಗಿ ಕಿತ್ತಾಕ್ರ ಬರ್ತೀನಿ, ನಾಕ್ ನೂರ್ ರೂಪಾಯಿ ಪಗಾರ, ಕುಂತ ಏನ್ ಮಾಡ್ತಿ ಬಾ ಅಂತ.
ಹ್ಮ್ ನನ್ನ ಕರ್ಮ, ನೀ ಹೋಗಂಗಾರ ಕಾಣ್ತಿರ್ಬೇಕನ?
ಯಾರಿಗ್ ಗೊತ್ತ ನೋಡ ಏನ ತಲಿ ಕೆಟ್ಟ ನನಗ್ ಬಂದ್ ಹಿಂಗಂತ.
ಏ, ನಿಂದ ಸುಟ್ರ ಸುಡ್ಲಾರ್ದಟ್ ಆಸ್ತಿ ಐತಿ.
ಹ್ಮ್ ನೋಡು.
ಆ ಬೇಕಾದಲ್ಲಿ ಎಲ್ಲಿ ಬೇಕ ಅಲ್ಲೇ ಬಂಗಾರ ಐತಿ.
ಹ್ಮ್ ಹ್ಮ್ ನನಗ್ ದಗದಕ್ ಬಾ ಅತ್ತ.
ನಿನಗ್ ತಗದ್ ಕೇಳಿದ್ಲ ಆಕಿ? ಹ್ಮ್, ಎಂತ ಹುಚ್ಚಿಗೆಂಡ್ಯಾರ ಇರ್ಬೇಕು.
ಅಯ್ಯೋ ನನಗ ಬ್ಯಾಡದ ಸುದ್ದಿ ಅದೇ ವಿಚಿತ್ರ ಆಗ್ಬಿಟ್ಟ ನನಗ. ಒಟ್ಟ ತಲಿನೇ ಕೆಟ್ಟಂಗ ಆಗ್ಯದ ಆ ಹುಡುಗಿ ಹಂಗ.
ಹ್ಮ್, ಅಲ್ಲ, ನಮ್ಮಂತವ್ರನ್ನ ಕುಂದರ್ಸ್ಕೊಂಡು ದಗದ ಕೆಲ್ಲಿ ಹೋಗಿ ಬರೇ ನಿಮ್ಮ ಕೈಲ್ ರೊಕ್ಕ ಕೊಟ್ಟು ಮಾತ್ ಹೇಳಕ್ ಹಚ್ತಿದಿ.
ಹ್ಮ್ ಮತ್ತ ನೋಡ ನೀನ.
ಈಗ ಆಕಿ ದಗದ ಕೇಳಾಕ್ ಬಂದ್ರ ಅಣಗಾಡವ ಆಕಿನೂ ಹೆಣ್ಮಗಳು ಏನ್ರ ಬೈಲ್ ಏನ?
ಅಯ್ಯೋ ಬೈದನ್ಯಾಕೇನ? ಅಯ್ಯ ನಿಂದ ಎಟ್ ಸೊಕ್ಕವ ಅಂತ ನನಗ.
ಹಾ, ಅಯ್ಯೋ.
ಮತ್ತ ಪಡ್ಚಂಟ ಹೋಗಂತ ನನಗ್.
ಹ್ಮ್ ಆಕಿ ಕೂಳ ಹಾಕ್ತಿದ್ಲತ್ತೇನ್ ನಿನಗ?
ಅಯ್ಯವ್ವ ಇದೇ ಅಲ್ಲಿ ಕರ್ಮ ನೀನ ಎಂತ ನೋಡು, ನಾ ಬಿಡಂಗಿಲ್ಲವ. ಸಂಜಿಕ್ ಹೊಕ್ಕಿನ ರತ್ತಿ ಬಲಿ.
ಹಾ ಹೋಗ್ ಹೋಗ್ ಬೇಸ ಜಾಡಿಸು.
ಹ್ಮ್
ಆ ನನ್ ಮನ್ಯಾಗನ ಇನ್ನ ಎಂಟು ಮಂದಿ ಜೀತ ಇಟ್ಕೊಳಂಗದೀನಿ. ನನಗ ದಗದಕ್ ಬಾ ಅಂದಿಯ, ನಿನ್ ಸಸಿ ಬಂದಿದ್ದಾರತ್ತೆ ಹೋಗಿ ಬೇಸೆ ತೊಳಿ.
ಹ್ಮ್ ಬೇಷ ತೊಳಿದಲ್ಲ ಮತ್ತ ನನಗ ಏ ನಿನ್ಗೆಟ್ ಸೊಕ್ಕ.
ಹಾ
ಆ ಮತ್ತ ಏ ಹೋಗ ಪಡ್ಚಂಟ ಹೋಗ್ ಬರ್ಲಿಕ್ಕ ಬರಂಗಿಲ್ಲ ಹೇಳ್ಬೇಕ್ ನೀ ನೆಟ್ಟಗ.
ಹ್ಮ್ ಯವ್ವ
ಹಾ ಬರ್ಲಿಕ್ಕ ಬರಂಗಿಲ್ಲ ಹೇಳಲ್ಲ, ನಿಂದೆಟ್ ಸೊಕ್ಕ ಅಂತಾಳ ಅದೇನ ನನಗ.
ನಾಕ್ ಮಂದಿ ಕುಡ್ಸೇ ಬಿಡು ಅತ್ತಿ ನಾನು.
ಆ ಬುಡ್ದೇನಿದನ.
ಹಾ ಚಂಜಿನ್ಯಾಗ.
ಆ ನಾವ್ ಒಬ್ರ ಕಲೆ ಅನ್ಸ್ಕೊಂಡಿಲ್ಲ ನೋಡ, ಇದೆ ಅಂತ ಪಡ್ಚಂಟ ಒಯ್ದು ಬಂದು.
ಹಾ ಆ ದೊಡ್ಡ ದೊಡ್ಡವ್ರನ್ನ ಕೂಡಿಸ್ಬಿಡು ನಾಕ್ ಮಂದಿನ.
ಆ ಏನ್ ಮಾಡ್ತಿ ನೋಡ, ಬಂದು ತಾದಾಳ ಏಟು ಸಣ್ಣಕ್ಕಿ ನನಗ್ ಹೆಂಗ್ ಬೇಕ್ ಹಂಗ್ ಮಾತಾಡೋಕಾಳ.
ಹಾ ಹೇಳ್ತೀನಿ. ಆ ಈಕಿ ಅದಾರಲ್ಲ ನನ್ನ ಜುಮ್ನಾಳ ಗಂಗವ್ವ, ಹಣಮವ್ವ, ಪಲ್ಲವ್ವ, ಅವ್ರ ನಾಕ್ ಮಂದಿ ನ್ಯಾಯ ಹರಿಯರು, ಅವ್ರಿಗೆ ಹೇಳ್ಬಿಡು ಅತ್ತಿನ.
ಹ್ಮ್ ಹಾ ಅವ್ರಿಗೆ ಆಕೆ ನನಗೆ ಮಿಕ್ಕ್ಯಾಳ ಏನಾರ ಅತ್ತಿ.
ಹಾ ಅಯ್ಯ ಹೇಳಂಗ್ ಹೇಳ್ಬೇಕು, ನಾಕ್ ಮಂದಿ ಮುಂದೆ ಹೇಳ್ಬೇಕು. ಯಾಕ ನಿನ್ ಸಸಿ ನಾನು ದಗದಕ್ ಬರಂಗ್ ಕಾಣ್ತಿದ್ನೇನು, ಹಿಂಗ ಕೇಳಲ್ಲ ಬಂದು ಪಡ್ಸೆಂಟ ಗಿಡ್ಸೆಂಟ ಕೂಡೆ ಅಂತಾಳ. ಈಕಿದೇನ ಪಿಸರಿದಂತೆ ಹೋ ನೀನು.
ಅಲ್ಲ ಎಂತ ಪಿಸಿರ ಏನೇನ ಅದು ಇರ್ಲಿ ಬಿಡು, ಅದು ಹೋಗಲ್ದಕ್ಕ ಆಕಿ ಬಂದ್ ಕೇಳತಾಳ.
ಹಾ ಹ್ಮ್ ಹ್ಮ್
ಅಲ್ಲ ಅದು ಬಿಡು, ಆಕಿ ದೇಹಕ್ಕೆ ಬೇಕಾದಂಗ ನನಗತ್ತ ದೊಡ್ಡ ಹಿರೇ ಮನ್ಸಕ್ಕಿದಾಳ ಇಲ್ಲ.
ಬೇಕಾದಂಗ.
ಹಾ ಸಸ್ತರಿಗಾರ ಮತ್ ಹೆಂಗ ಪದ್ಧತಿ ಕಲಿಸ್ಬೇಕು?
ಹ್ಮ್
ಹಿರಿಯರ್ಗಿ ದೊಡ್ಡರು ಸಣ್ಣರು ಚಂದ ಮಾತಾಡೋದ್ ಕಲೀರೇವ ಅನ್ಬೇಕಿಲ್ಲ.
ಹ್ಮ್ ಈಗಿನ ಹೆಂಗಸರ್ ಅಂತ ಏನ್ ಬುದ್ಧಿ ಐತಿ ಅಣ್ಣ, ಎಲ್ಲ ಏಕ ವಸಲ್ಲೆ ಮಾತಾಡ್ತಾರ.
ಹಾ ಏನ್ ಹೆಂಗ್ ಸರ ನೀನ? ಅಲ್ಲ ಎಲ್ಲಾರ ಮನ್ಯಾಗ ಅದಾರ ಸಸ್ತ್ಯಾರು ತಿರ ಹಿಂಗ ಮಾತಾಡೋದ್ ದೊಡ್ಡರ್ಗಿ ಸಣ್ಣರ್ಗಿ
ಹ್ಮ್ ಹೇಳ್ತೀನಿ. ಹುಚ್ಚಿಗೆಂಡಿನ ಇದ್ದಂಗ ಅದಾಳ ನೋಡಕಿ. ಬರ್ಲಿ ಸಿಗಲಿ ಅಂದ್ರ ಬೇಷ ಜಾಡಸ್ತೀನಿ ಆಕಿನ್ನ.
ನೋಡ. ನನ್ ಹಿಂಗ ಅಂದಿ ಅತ್ತಲ್ಲ, ಆಕಿ ದೇಹಕ್ಕೆ ಯಾಕಾಗತ್ತ ಹೇಳ ನೀನು ಒಂದ್ ಉಗುಳ ಜರ ಉಗುಳಾರ ಅತ್ತಿ ಮುಂದಿಟ್ಟು ಹೇಳು, ಸಂಜಿಕ್ ಮನಿಗ್ ಹೋಗೇ ಬಿಡ್ತೀನ, ಏನ್ ಆಗದ ಅಲ್ಲಿ ಇವತ್.
ಅಲ್ಲನ ಅದ ಅಂತೀನಿ ನಿಂದ್ರ ನಾನು. ಹಾ ಅಲ್ಲ ನೀನ. ಹಾ ಅದ ಅವ್ರ ಅತ್ತಿಗನು ಅಂತೀನಿ.
ಹ್ಮ್
ಅಲ್ಲ ನೀನ ನಮಗ ಪಗಾರ ಕೊಟ್ಕೊಟ್ಟು ಮಾತ್ ಹೇಳಕ್ ಹಸ್ತಾಳಕಿ, ಆಕಿಗ್ ದಗದಕ್ ಬಾ ಅಂದ್ರೆ ನೀವ್ ಅಂತ ಕೇಳ್ತೀನಿ ಇದ್ರಕಿನ್ನ ಬೇಷ
ಹ್ಮ್ ಕೇಳ, ಏನ್ ಆ ಅತ್ತಿ ಗೊತ್ತಿಲ್ಲ ಬಂದದ ಏನ್ ಅದ ಅತ್ತಿಗೆ ಗೊತ್ತಿದ್ದ ಬಂದಾಳ ಗೊತ್ತಿರ್ಲಾರ್ದ ಬಂದಾಳ ಹೆಂಗ್ ಬಂದಾಳ ಗೊತ್ತಿಲ್ಲ. ಒಟ್ ನನಗ್ ಬಾ ನಾಕ್ ನೂರ್ ರೂಪಾಯಿ ಪಗಾರ ಕೊಡ್ತೀನಿ ಬಾ ಕುತ್ತಲೆ ಅಗಿ ಕಿತ್ತಾಕಂತಾಳ ನನ್ಗ.
ಯಾಕ ಗೊತ್ತ. ಹ್ಮ್ ನೀ ಸುಮ್ ನನ್ ಜೋಡಿ ಮಾತ್ ಹೇಳು, ಐದ್ ನೂರ್ ಕೊಡ್ತೀನಿ ಅನ್ನೋದಿತ್ ನೀನು.
ಏನ್ ಹೇಳ್ತೇನ ಅಂತ ಪಡ್ಚಂಟಿಗ್ ಒಯ್ದ ಕಡೆ ಬೆಲೆ ಸಸ್ತಿನ ಮಾಡ್ಯಾಳ ಆಕಿ. ಯಾವ ಊರ್ ತಗದಾನ ಎಣ್ಣೆ ಯಾರಿಗ್ ಗೊತ್ತು.
ಹೇಳ್ತೇನು ಯಾವ್ದ ಇದು ಅಂದ್ರ ನೀನ ನಮಗೂ ಅನ್ನಕ್ ಬರಂಗಿಲ್ಲ. ಆ ಕಡೆನ್ ತೆಗದಾರ ಹುಡುಗಿನ ಬಾಳ ಇದು ಇದ್ದಂಗ ಅದಾಳ ಆಕಿನು.
ಹ್ಮ್ ಕೆಳಗಡೆ ಗಣ ಸೊಕ್ಕಿಂದ ನೋಡ್ ಹುಡುಗಿ.
ಹ್ಮ್ ನೋಡಿ ಏನ್ ಮಾಡ್ತಿ, ಹಿಂಗ ಮಾಡ್ಕೊತ ಹೋದ್ರ ಅಂದ್ರ ಹೆಂಗ ನಿನ್ನ ಯಾಕ?
ಹಾ ಬಾಳ ಸೊಕ್ಕಿನಕ್ಕಿದಾಳ ನೋಡಕಿ, ದೊಡ್ಡರ್ಗಿ ಸಣ್ಣರ್ಗಿ ಕಿಮ್ಮತ್ ಕೊಡಂಗಿಲ್ಲ ನೋಡಕಿ, ನನಗ ಪಡಿಸಂಟ ಅಂದ್ ಹೊಕ್ಕಾಳ ನೋಡಕಿ.
ಹ ಸಿಗಲಿಂದ್ರ ಆಕಿ ಹ್ಯಾಂಗ ಜಾಡಸ್ತೀನಿ.
ಆ
ಮೊದಲು ಯಾವ ಸಸಿ ಜಾಡಸ್ತೀನಿ, ಹಿಕ್ಕಟ ಅವ್ರ ಅತ್ತಿ ಜಾಡಸ್ತೀನಿ ನಿಂದ್ರ.
ಆ ರತ್ತಿನಂತ್ರ ಬಿಡುದೇ ಇಲ್ಲ ನಾನು.
ಆ ಚಂಜಿಕ್ ಹೋಗೇ ಬಿಡಿ ಅಕ್ಕ.
ಆಕಿ ಏನ್ ಹೇಳ್ತಾಳ ಯಾರಿಗ್ ಗೊತ್ತ, ಏ ಗೊತ್ತಿಲ್ದ ಬಂದಾಳ ಯಾಕ ಅಂತಾಳ, ಏನ ಗೊತ್ತಿದ್ದ ಬಂದಾಳ ಅಂತಾಳ, ಏನ ಹೇಳ್ತಾಳ ನೋಡುದ್ ಕೇಳೋನು.
ಹ್ಮ್ ನನ್ನ ದುಡಿಯಂಗಾರ ಕಾಣ್ಸಿರ್ಬೇಕ ನೀನು.
ನನ್ನ ಮಗ ಬರ್ಲಿ ಸಂಜಿಗೆ, ನನ್ ಮಗನ ಮುಂದೆ ಹೇಳ್ತೇನೆ.
ಹೇಳ
ಹ್ಮ್ ಹೋಗ್ಯಾನ ತಾಟಕ ಹೊಲ್ದಾಗ ಇದಾರ ಎಂಟ ಆಳ್ ಹಚ್ಚಾನ ಅಲ್ಲಿ, ಆಳ್ಗಳು ಸರಿ ತೆಗಿತಾರ.
ನೋಡು.
ಅಲ್ಲಿ ಹೋಗಿ ನಾ ಕುಂದ್ರಂಗನ ಹೊಲಕ್ ಹೋಗಿ ಆ ಮನ್ಯಾಗ ಕುಂದಿರ್ತೀನಿ.
ಹಾ
ಅಲ್ಲಿ ಹೊಲಕ್ ಹೋಗೋದಾಗದಲ್ಲಪ್ಪ ಬಿಸಿಲಾಗ ಅಂತ ಹೇಳಿ ಅಂತ ಕಿಕ್ಕಿ ನನ್ ಕೆಲ್ಸಕ್ ಕರ್ಯಾಕ್ ಬಂದಾಳ.
ಹಾ ಏನ್ ಮಾಡ್ತಿದೇವ, ಹೆಚ್ಚಿನ ಕಿಲಾಪ ಐತೆ ಅಣ್ಣ.
ಆ
ಏನಮ್ಮ?
ಕಿಲಾಪ್ ಅಂದ್ರೆ ಅಂತಂತ ಕಿಲಾಪ್ ಅಲ್ಲ, ನಾ ಕುಂತಲ್ಲೇ ಬಂದು ನನ್ನ ಕೇಳಿ ನನಗ ಬೈದ್ ಹೊಕ್ಕಾಳ ನೋಡ, ಕೆಟ್ಟ ಗೊಟ್ಟೊಳಕಿರ್ಬೇಕು.
ಹ್ಮ್ ಜಗಳ ತಗದ ಹೋದ್ಲು.
ಹಾ
ಸ್ವಲ್ಪ ಕರೆದ್ರ ಕರಿಬೇಕಿಲ್ಲ, ಬಂದ್ರ ಬರ್ತಿದ್ದೆ ನಾನು.
ಬರ್ಲಿಲ್ಲ, ನಾ ಆಕಿನ ಕೂಡ ಮಾತ್ ಹೇಳ್ಕೊತಾನೆ, ಆಕಿನ ಕೂಡ ಬಾಯ್ ಮಾಡ್ಕೊತಾನ ನಿತ್ಯ. ಅದಕ್ಕ ನನಗ ತಲಿ ಬರಬರಿ ಅನ್ಸ್ಲಿಲ್ಲ ಆಕೆ ಅಂದದ್ ಮಾತ್ ಕೇಳಿ.
ಹಾ ಹಾ ಅದಕ್ಕ ಈ ಕಡೆ ಬಂದೆ ಅಡ್ಡಾಡ್ಕೊತ.
ಹಾ ನಿನ್ ಕಡ್ರ ಬಂದ್ ಒಂದ್ ಎರಡ್ ಮಾತಾಡಿದ್ರತ್ತು ಅದಾಳೇನಿಲ್ಲ ಮನ್ಯಾಗ ಅನ್ಕೋತ ಬಂದೆ.
ಹಾ ಬಂದೆ ನಾನು ಇಟ್ಟತನ ಮಕ್ಕೊಂಡಿದ್ದೆ, ಈಗ ಎದ್ದೀನಿ.
ಹ್ಮ್
ಕಾಲ್ ಬ್ಯಾನೆ ಹಾಕತ್ತು, ಗುಳ್ಗಿ ತಗೊಂಡೆ.
ಕಾಲಿಂದ ದೊಡ್ಡ ಹರೆ ಅದ.
ಹ್ಮ್ ಹೆಚ್ಚಿಂದ ಐತಾಳ.
ಆ ಯಾವಾಗಾರ ಕುಡ್ಮೇನಾರ್ದಾಗ ಒಂದ್ ಆರ್ ತಿಂಗಳು ನಾವ್ ಕರ್ಕೊಂಡ್ ಹೋಗ್ಬೇಕಾರ ಸೈಕಲ್ ಮೋಟರ್ ಮ್ಯಾಗ ಕರ್ಕೊಂಡ್ ಹೋಗ್ಕದ್ ಹುಡುಗ ಹಾಳಿ ಮನಿಗ್ ತಂದ್ ಬಿಡ್ತಾನ.
ನೋಡು.
ಆ ಇವೆಲ್ಲ ಮೊಳಕಾಲ ಮೊದಲ ಕಷ್ಟ ನೋಡಿದಿಲ್ಲ, ಮೊದಲ್ ಎಷ್ಟ್ ಕಷ್ಟ ನಮ್ಮದು.
ಹ್ಮ್ ಹೌದು. ಹ್ಮ್ ಏನು ರವಿ.
ನೀವು ನಾವ್ ತಾಡೆ ದುಡ್ದು ಯಾವಾಗ ಒಂದ್ ಬಾಯಿ ಸತ್ತಿಲ್ಲ ಇಲ್ಲಿ ಎಲ್ಲಾ ಇಡೀ ಸುತ್ತಮುತ್ತ ಹಳ್ಳಿ ಬಾಯಿ.
ಹ್ಮ್ ಹ್ಮ್ ಕೆರಿ ಸಹಿತ ಹೊತ್ತು ಬಂದೇವಿ.
ಹಾ ಎಲ್ಲ ಹೊತ್ತು.
ಏಟದಾಗ ಏಟ ಅಂತಿದ್ರಲ್ಲ ನನ್ನ ನಾಲ್ಕ್ ಪೈಸೆ ಏಟ್ ಪೈಸೆ ಕೊಡ್ತಿದ್ರ ಕೆರಿವರಾಗ.
ಹಾ ಅಯ್ಯೋ ಎಲ್ಲ ನಾಲ್ಕ್ ಪೈಸೆ ಬಿಡ, ಐದ್ ರೂಪಾಯ್ದ ಐದ್ ರೂಪಾಯ್ದ ಬಾಯಿ ಹೊತ್ತೀವಿ, ಐದ್ ರೂಪಾಯ್ದ ಬಾಯಿ ಹೊತ್ತೀವಿ ಅಂತಾವು.
ಹ್ಮ್ ಏನ್ ಮಾಡ್ತಿ ನೋಡು.
ಈಗಿದ್ರ ಕೂತ್ರ ಹೇಳಕ್ ಬರಲ್ಲ, ಕುಂತ್ರ ಎದ್ ನಿಂದ್ರಾಕ್ ಬರಲ್ಲ.
ಹ್ಮ್
ಈಗಿದ್ರ ಬಾ ಆತ ದಗದಕ್ಕ.
ಪರ್ಸೆಂಟ್ ಹಳೆ ಪರ್ಸೆಂಟ್ ಒಂದ್ ಮಾತಾಡ್ತಾ ಅಲ್ಲ ಮನಿಗ್ ಬಂದ್ ಬಂದು ಆಕಿ ಎದುರ್ಸಿಟ್ಟಾಳ ನಿನ್ನ ಮ್ಯಾಗ.
ಹ್ಮ್ ನಾನೇನು ಆ ಯಾರಿಗೊತ್ ನೋಡ ಪಡ್ಚಂಟ ಒಯ್ದ ಕಡಿ.
ಅಯ್ಯ ಮೋನೇಶ ಬಂದ್ ನೋಡ.
ಇಲ್ಲಿ ಬಂದ್ ಕೂತಿಯಲ್ಲ,
ಏ ಏನ್ ಮಾಡ್ಬಿಡಪ್ಪ, ತಲಿನೇ ಕೆಟ್ಟಂಗ ಆಗ್ಯದ. ಒಂದ್ ಯಾವ್ದ ಬಂದಿತ್ತಲ್ಲ ನನ್ ಕೆಲ್ಸಕ್ ಕೇಳಾಕ ದುಗ್ಗಾಣೆ ಅಲ್ಲ, ದುಗ್ಗಾಣೆ ಹೆಂಗ ಸೊಯ್ದು ಅಲ್ಲ ಮನಿ ಮುಂದ್ ಕೂತೀನಿ ಸುಮ್ ಕುರ್ಚಿ ಹಾಕೊಂಡ್.
ಏನಾಯ್ತು? ಹ್ಮ್
ಯಾಕೆ ಆಕೆ ದೇವಕ್ಕನ್ ಸಸಿ ಅತ್ತ ಅಕ್ಕಿ ಬಂದಾಳ ನನಗ ಅಗಿ ಕಿತ್ತಾಕ್ ಬರ್ತೀರೇನ್ರಿ, ನಾಕ್ನೂರ್ ರೂಪಾಯಿ ಕರ ನಾಕ್ನೂರ್ ರೂಪಾಯಿ ಕೊಡ್ತೀವಿ ನಿಮ್ಗ್ ಪಗಾರ.
ಹ್ಮ್ ಹ್ಮ್ ಏನ್ ಅಂದ್ರ ಏನಾಯ್ತು ಬಿಡು, ಕೇಳಿರ್ಬೇಕು ಏನಾಯ್ತು.
ಅಲ್ಲ ಹೆಂಗ ನೋಡಪ್ಪ, ಹೆಂಗ ನಾ ದಗದಕ್ ಬರಂಗಾರ ಕಾಣ್ತೀನಿ ಗೊತ್ತಿಲ್ಲ ಆಕಿಗೆ.
ಯಾರ ಏನಂದ್ರು?
ಯಾರ ಏನ ದಳವಾಯಿ ದೇವಕ್ಕನ್ ಸಸಿ ಅಂತ ನೋಡು.
ಏನಂದ್ಲಕ್ಕಿ?
ಏನಿಲ್ಲ ನನಗ ಸುಮ್ ಕೂತೀನಿ ಮನಿ ಮುಂದ್ ಕುರ್ಚಿ ಹಾಕೊಂಡು.
ಕುಂದ್ರು.
ಅಯ್ಯ ಜರ ಖಾಲಿ ಇದ್ರ ನಾ ಬರ್ರಿ ಅಗಿ ಕಿತ್ತಾಕ ನಾಕ್ನೂರ್ ರೂಪಾಯಿ ಪಗಾರ ಕೊಡ್ತೀವಿ, ನಾಳೆ ಉಳ್ಳಾಗಡ್ಡಿ ಹಚ್ಚದದ, ಯಾರು ಮಂದಿನೇ ಇಲ್ಲ, ನಾಕ್ನೂರ್ ರೂಪಾಯಿ ಪಗಾರ ಕೊಡ್ತೀನಿ ಉಳ್ಳಾಗಡ್ಡಿ ಕಿತ್ತಾಕ್ ಬಾತ್ ಅಗಿ ಕಿತ್ತಾಕ್ ನನಗ.
ಹ್ಮ್ ಯಾವಕ್ಕಿ ಯಾವಕ್ಕಿ
ಹ್ಮ್ ಆಕಿನೇ ಯಾಕ ಯಾವ
ಸಣ್ಣ ಸಣ್ಣಕ್ಕೆದಾಳ ಏನ್ ದೊಡ್ಡಕ್ಕೆದಾಳ ಯಾರಿಗ್ ಗೊತ್ತು.
ನೋಡಕ್ಕಿ ಪಿಸರಿ
ಹಾ ಆಕಿ ಸಣ್ಣಕಿನ
ಸಣ್ಣಕಿ ಅಕ್ಕ ಬೇಕಾದಂಗದಾಳ, ಎರಡ್ ಮೂರ್ ಮಕ್ಕಳ ಹಡ್ದಂಗದಾಳ,
ಹ್ಮ್
ಏನ್ ಮಾಡ್ತಿ ಹಿಂಗಂತಾಳ ನನಗ.
ಅಲ್ಲ
ಬರ್ರಿ ಅತ್ತ ಜುಟ್ಲ ಹಿಡ್ದು ಏನ್ ಬಿಡ್ತೇವ ಮನ್ ನನಗ ಪಡ್ಚಂಟ ಅತ್ತ.
ಹಿಡ್ದು ಬಡಿಬೇಕಾಕಿನ.
ಅಯ್ಯ ನಿನ್ನ ದಗದ್ ಕೇಳಕ್ ಬಂದ್ರ ಎಟ್ ಮಾತಾಡ್ತಿಯಲ್ಲ ಬರಂಗಿಲ್ಲ ಹೇಳತ್ ನನಗ.
ಇವತ್ ಸಂಜಿಕ ನಾನೇ ಹೊಕ್ಕಿನಿ, ನೀನು ಬಾ ಆಕಿ.
ಹ್ಮ್
ಯಾವಕ್ಕಿ ಸಣ್ಣಕ್ಕೆ ದೊಡ್ಡಕ್ಕೆ ತೋರ್ಸ್ ಬಾ.
ನಾನು ಬರ್ತೀನಿ ನಡಿ ಆಕಿನ ಕುನ ಹಿಡ್ದ ಬರ್ತೀನಿ ನಡಿ ತೋರ್ತೀನಿ ಆಕಿನ.
ಹೋಗಿ
ನಾ ಕುನ ಹಿಡ್ದಿನ ಆಕಿನ ಒಮ್ಮೆ
ಹಾ
ಯಾ
ನೋಡಿದಿಲ್ವಾನ?
ಹಾ
ಗಿಡ್ಡಕದ ಗಿಡ್ಡಕದ ಎತ್ತರದ ಆಕಿ ಸಣ್ಣವನ್ ಹೆಂಡ್ತಿದ್ದಿರ್ಬೇಕ ಹಂಗಾರ.
ಹಾ ನೋಡಿದ್ದಿಲ್ಲ ಆಕಿನ? ಹಾ ಆಟದಾಗ ಅದ ಗಿಡ್ಕ. ಹಾ ಏನ ಬಗವ ಹಾಕೊಂಡ್ ಬಂದಿದ್ಲು ನೈಂಟಿ ಹಾಕೋತಾರಲ್ಲ ಇಂತಾವ್ ನೈಂಟಿಗಳು ಹಾಕೊಂಡ್ ಬಂದಿದ್ಲು.
ಹ್ಮ್ ನೋಡು. ಹಾ ಹಾ
ಹೌದಾ, ಸಣ್ಣ ನಿಂತಕಿ.
ಹಾ ಸ್ವಲ್ಪ ಕಪ್ಪದ ಆಟದಾಗ.
ಹಾ ಹಾ ಅದ
ಹ್ಮ್
ಹಾ ಸಾದಾಗ.
ಸಣ್ಣವನ್ ಹೆಂಡ್ತಿ.
ಹಾ
ಉದ್ದಕ್ಕಿದ್ರ ದೊಡ್ಡ ನಿಂತಿ, ಸಣ್ಣ ಗಿಡ್ಕಿದ್ರ ಸಣ್ಣ ನಿಂತಿ.
ಹಾ ಗಿಡ್ಡಕ ಇದ್ದಳವ ಯಾರ್ ಹಿಡ್ತಾನ
ಹಾ
ಹೋಲ್ ಬಿಡ, ಹೊಟ್ಟೆ ಹಸ್ತದ ನಡಿ, ಮನಿ ಹೋಗ್ ನಡಿ.
ಸೈತ್ರವ ಹೋಕ್ಕಿ ನಾವೇನ ಊಟ ಮಾಡ್ತಾನಂತ.
ನಾನು ಹೋಗ್ತೀನಿ ಅಕ್ಕ.
ಹಾ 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 ಸಂಜಿನ ಮರಿಬೇಡ, ಹೋಗಿ ಜಾಡಿಸಿ
ಹಾ
ನೀವೇನ್ ಕೆಲಸ ನಡೀತೀರ?
ಬರ.
ಇಲ್ಲ ಹೊಕ್ಕಿನಿ ಹೋಗಿ ಬೇಸಾರ ಆಕಿ ನಮ್ ತಂಗಿನ ಕರ್ಕೊಂಡ್ ಹೋಕ್ಕಿ ನಿಜಾನ
ಹಾ ಬಂದಾರ ಗೌಡ್ರು.
ನಾಳೆ ಬರ್ತಾರಂತ,
ಕರ್ಕೊಂಡ್ ಹೋಗಿ ಜಾಡಿಸಿ ಬರ್ತೀನಿ.
ಹಾ ಹಾ
ಅದಕ್ಕ ಒಂದ್ ಬಿಸಿಲು ಕಾಸಿ ಒಳಗ್ ಹಾಕಿದ್ನಿ ಅಂದ್ರ.
ಹ್ಮ್ ನಡೀತೈತಿಲ್ಲ.
ಹ್ಮ್ ಹೋಗಿ ಬರ್.
ಹೋತ್ವಾ?
ಊಟ ಗೀಟ ಮಾಡಿ ಹೋಗ್ಬೇಕು.
ಹಾ ಊಟ ಮಾಡ್ತೀವಿ, ಅದಕ್ಕೆ ಹೊಟ್ಟೆ ಹಸ್ತದ.